ಹಾಯ್, ಹೆಲೋ, ನಮಸ್ಕಾರ. ಇವತ್ತಿನ ಸ್ಪೆಷಲ್ ಏನಂದ್ರೆ ಗಿಣ್ಣು ಮಾಡೋದು. ಈ ವರ್ಡ್ಗಳನ್ನು ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರಾ. ಇವಾಗ ಗಿಣ್ಣು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಏನೆಲ್ಲ ಐಟಮ್ ತಕೊಂಡಿದ್ದೀನಿ ಅಂದ್ರೆ, ಕಾಲು ಲೀಟರ್ ಅಷ್ಟು ಗೀಬಲ್ ಹಾಲು ತಕೊಂಡಿದ್ದೀನಿ, ಅರ್ಧ ಲೀಟರ್ ಪ್ಯಾಕೆಟ್ ಹಾಲು ತಕೊಂಡಿದ್ದೀನಿ, ಆಮೇಲೆ ಕಾಲು ಸ್ಪೂನ್ ಅಷ್ಟು ಏಲಕ್ಕಿ ತಕೊಂಡಿದ್ದೀನಿ, ಆಮೇಲೆ 1 ಕಪ್ ಅಷ್ಟು ಸಕ್ಕರೆ ತಕೊಂಡಿದ್ದೀನಿ. ಇಷ್ಟು ಬೇಕಾಗತ್ತೆ. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಪ್ಯಾಕೆಟ್ ಹಾಲನ್ನು ಹಾಕೋಣ. ಅಂದ್ರೆ ಪ್ಯಾಕೆಟ್ ಹಾಲಂದ್ರೆ ತುಂಬಾ ಚೆನ್ನಾಗಾಗುತ್ತೆ. ನೀವು ಹಸಿನ ಹಾಲೇ ತಗೋಬೇಡಿ, ಪ್ಯಾಕೆಟ್ ಹಾಲೇ ತಕೊಳ್ಳಿ. ಗಿಣ್ಣು ಮಾಡೋದಂದ್ರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಬಿಸಿ ಮಾಡಕ್ಕಿಲ್ಲ, ಹಂಗೇನೆ ಪ್ಯಾಕೆಟಿಂದ ತೆಗೆದು ಹಾಕೋದು. ಆಮೇಲೆ ಗೀಬಲ್ ಹಾಲು ಹಾಕ್ತಿದ್ದೀನಿ, ಅದಕ್ಕೇನೆ ಅದು ಬಿಸಿ ಮಾಡಕ್ಕಿಲ್ಲ, ಹಂಗೇನೆ ಹಾಕೋದು. ಕಾಲು ಸ್ಪೂನ್ ಅಷ್ಟು ಏಲಕ್ಕಿ ಹಾಕ್ತಿದ್ದೀನಿ. ಆಮೇಲೆ 1 ಕಪ್ ಅಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಆಮೇಲೆ ಸಕ್ಕರೆ ಹಾಕಿ ಆದ್ಮೇಲೆ ಚೆನ್ನಾಗಿ ಕಲ್ಸ್ಕೋಬೇಕು. ಸಕ್ಕರೆ ಕರಗೋಗೋ ತನಕ ಕಲ್ಸ್ಕೋಬೇಕು. ಇದು ತುಂಬಾ ಇಷ್ಟ ಸಿಟಿ ಅವರಿಗೆಲ್ಲ, ತುಂಬಾ ಇಷ್ಟ. ಅವರೆಲ್ಲ ತುಂಬಾ ಇಷ್ಟಪಡ್ತಾರೆ ಗಿಣ್ಣಂದ್ರೆ, ತುಂಬಾ ಇಷ್ಟಪಡ್ತಾರೆ ಸಿಟಿಯವರು. ಹಳ್ಳಿ ಸೈಡ್ಗಳಲ್ಲೆಲ್ಲ ಹಿಂದಿನ ಕಾಲದಿಂದನೂ ಇದನ್ನು ಮಾಡ್ತಾ ಬರ್ತಾ ಇದ್ದಾರೆ. ಗಿಣ್ಣಂದ್ರೆ ಯಾರ ಮನೆಗಳಲ್ಲೆಲ್ಲ ಹಸುಗಳಿರುತ್ತೆ ಅವರಿಗೆಲ್ಲ ಗಿಣ್ಣು ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಎಲ್ಲ ಗಿಣ್ಣು ಮಾಡ್ತಾ ಇರ್ತಾರೆ, ಅವರಿಗೆಲ್ಲ ಗಿಣ್ಣು ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನೋಡಿ, ಇನ್ನೂ ಕರ್ಗೋಗಿಲ್ಲ, ಹಂಗೆ ಇದೆ. ಸಕ್ಕರೆ ಎಲ್ಲ ಹಂಗೆ ಇದೆ. ಚೆನ್ನಾಗಿ ಕರ್ಗೋಗ್ಬೇಕು ಸಕ್ಕರೆಗಳೆಲ್ಲ, ಸಕ್ಕರೆನೇ ಕಾಣಿಸ್ಬಾರ್ದು. ಈಗ ನೋಡಿ, ಸಕ್ಕರೆ ಎಷ್ಟು ಚೆನ್ನಾಗಿದೆ, ಇಲ್ಲೇ ಇದೆ, ಕರ್ಗೆ ಹೋಗಿಲ್ಲ ಇನ್ನು. ಅದಕ್ಕೋಸ್ಕರ ಹಿಂಗೆ ಕಲಿಸ್ತಾ ಇರಬೇಕು. ಆವಾಗ ಚೆನ್ನಾಗಿ ಕರ್ಗೋಗೋ ತನಕ ಕಲಿಸ್ತಾ ಇರಬೇಕು. ಈ ನಂದಿನಿ ಬ್ರ್ಯಾಂಡ್ಗಳಲ್ಲೆಲ್ಲ ಗಿಣ್ಣು ಮಾಡೋ ಪೌಡ್ರುಗಳೆಲ್ಲ ಸಿಗುತ್ತೆ ನಂದಿನಿ ಬ್ರ್ಯಾಂಡಲ್ಲಿ. ನಾವೆಲ್ಲ ಅದನ್ನೆಲ್ಲ ಯೂಸ್ ಮಾಡಲ್ಲ. ನಾನು ಇಷ್ಟು ದಿನನೂ ಆ ನಂದಿನಿ ಬ್ರ್ಯಾಂಡ್ ಇದು ಮಾಡಿಲ್ಲ. ನಾನು ನಮ್ಮನೆಯಲ್ಲೇ ಹಸು ಕರು ಹಾಕಿದೆ, ಅದರಲ್ಲೇ ಗಿಣ್ಣು ಮಾಡ್ತಾ ಇದ್ದೀನಿ. ನಮಗೆ ಹಸು ಕರು ಹಾಕಿ 3 ದಿನ ಒಳಗಡೆ ಸಿಗುವ ಹಾಲನ್ನು ಗೀಬಲ್ ಹಾಲು ಅಂತಾನೆ ಕರೀತಾರೆ. 3 ದಿನ ಒಳಗಡೆದು ಮಾತ್ರ ಹಾಲು ಗಿಣ್ಣು ಮಾಡ್ಬೋದು, ಆಮೇಲೆ ಅದು ಆಗಲ್ಲ. 3 ದಿನ ಮಾತ್ರ ಕೊಡುತ್ತೆ. 2 ದಿನ ಹಾಲನ್ನು ಎಲ್ಲ ಗಿಣ್ಣು ಮಾಡ್ಬೋದು. ಫಸ್ಟ್ ದಿನದ ಹಾಲು ತುಂಬಾ ಚೆನ್ನಾಗಾಗಿರುತ್ತೆ ಗಿಣ್ಣು, ತುಂಬಾ ಚೆನ್ನಾಗಾಗುತ್ತೆ ಗಿಣ್ಣು ಫಸ್ಟ್ ದಿನದ ಹಾಲಿದ್ದು. ಈಗ ಸಕ್ಕರೆ ಎಲ್ಲ ಕರ್ಗೋಯ್ತು, ಚೆನ್ನಾಗಿ ಕರ್ಗೋಯ್ತು. ಆಮೇಲೆ ಒಂದು ಮುಚ್ಚಳ ಮುಚ್ಚೋಣ ಇದಕ್ಕೆ, ಈ ತರ ಮುಚ್ಚಳ ಮುಚ್ಚೋಣ. ಕಡುಬು ತಪ್ಪಲಿ ತಗೊಂಡಿದ್ದೀನಿ. ಈಗ ಇದಕ್ಕೆ ಮುಚ್ಚೋಣ. ಈ ತರ ಇಡಬೇಕು, ಈಗ ಇಡಬೇಕು. ಆಮೇಲೆ ಹಿಂಗೆ ಇದ್ರ ಮೇಲ್ಗಡೆ ಇಡಬೇಕು. ಆಮೇಲೆ ಅದ್ರ ಮೇಲ್ಗಡೆ ಒಂದು ಬೌಲಲ್ಲಿ ನೀರಿಡ್ಬೇಕು. ಆಮೇಲೆ ಮುಚ್ಚೋಣ. ಹಾಫ್ ಅನ್ ಅವರ್ ಬೇಯಕ್ಕಿಡೋಣ. ಹಾಫ್ ಅನ್ ಅವರ್ ಆಗಿದೆ. ಇವಾಗ ಯಾವ ತರ ಗಿಣ್ಣು ಬಂದಿದೆ ಅಂತ ನೋಡೋಣ. ನೋಡಿ, ಗಿಣ್ಣು ರೆಡಿ ಆಗಿದೆ. ಈಗ ಬೆಂದಿದಾ ಇಲ್ವಾ ಅಂತ ನೋಡೋದು ಯಾವ ತರ ಅಂದ್ರೆ, ಒಂದು ಸ್ಪೂನ್ ತಗೊಳ್ಳಿ. ಈಗ ಈ ತರ ಕಟ್ ಮಾಡ್ದಂಗೆ ಮಾಡಿ ನೋಡಿ.
ಹಿಂಗ್ ಬರುತ್ತೆ. ಹಾಲು ಹಾಲು ಬಂದ್ರೆ ನೋಡಿ, ನೀರ್ ನೀರ್ ತರ ಬಂದ್ರೆ ಬೆಂದಿಲ್ಲ ಅಂತ. ಈಗ ನೋಡಿ ಹಿಂಗ್ ಭಾಗ ಆಗ್ತಿದೆ, ಈಗ ಬೆಂದಿದೆ ಅಂತ ಅರ್ಥ. ಈಗ ಗಿಣ್ಣು ರೆಡಿ ಆಗಿದೆ. ಈಗ ಇವತ್ತು ರೆಡಿ ಆದ್ರೆ ನಾಳೆ ತಿನ್ಬೇಕು ಗಿಣ್ಣು. ಯಾಕಂದ್ರೆ ಇವಾಗ ಇವಾಗ ತಿಂದ್ರೆ ಚೆನ್ನಾಗಿರಲ್ಲ. ಈಗ ಬಿಸಿ ಬಿಸಿ ಇದೆ, ಇವಾಗ ಇವಾಗ ತಿಂದ್ರೆ ಚೆನ್ನಾಗಿರಲ್ಲ. ನಾಳೆ ತಿಂದ್ರೆ ತುಂಬಾ ಚೆನ್ನಾಗಾಗುತ್ತೆ ಗಿಣ್ಣು. ಅದಕ್ಕೋಸ್ಕರ ನಾಳೆ ತಿನ್ನಿ. ಮತ್ತೆ ಪ್ರೆಗ್ನೆಂಟ್ ಅವರಿಗೆಲ್ಲ ಗಿಣ್ಣು ಕೊಡ್ಬೇಡಿ, ತುಂಬಾ ಹೀಟ್. ಈಗ ಒಂದಿನ ಆಗಿದೆ. ತಿನ್ನುವ ಮುಂಚೆ ಈ ಯೆಲ್ಲೋ ಕಲರ್ ಅನ್ನು ಕಂಪ್ಲೀಟ್ ಆಗಿ ತೆಗಿಬೇಕು ನೋಡಿ, ಈ ತರ ತೆಗಿಬೇಕು. ಅದನ್ನು ಯೆಲ್ಲೋ ಕಲರ್ ತಿಂದ್ರೆ ತುಂಬಾ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಈ ತರ ಕಂಪ್ಲೀಟ್ ಆಗಿ ತೆಗಿಯೋಣ. ಎಲ್ಲೋ ಪೂರ್ತಿ ತೆಗ್ದಿದ್ದೀನಿ ನೋಡಿ, ಈ ತರ ತೆಗಿಬೇಕು, ಸ್ವಲ್ಪನೂ ಬಿಡಬಾರ್ದು. ಚೆನ್ನಾಗಿ ನೋಡಿ ವೈಟ್ ವೈಟ್ ಆಗಿದೆ. ಗಿಣ್ಣು ರೆಡಿ ಆಗಿದೆ ನೋಡಿ. ಇದನ್ನ ನಾವು ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ ತಿನ್ಬೋದು, ಹಂಗೂ ತಿನ್ಬೋದು. ನೋಡಿ ತುಂಬಾ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಒಂದ್ಸತಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you.